ಓಕೆ ಗೈಸ್, ನಮಸ್ತೆಗಳೇ ಅಂದರೆ foodie prince ಚಾನಲ್ ಸ್ವಾಗತ. ಇವತ್ತು ನಾನು ಮತ್ತು ನಮ್ಮ ಫ್ರೆಂಡು ಒಂದು ರಾತ್ರಿ ಡಿನ್ನರಿಗೆ ಹೋಗೋಣ ಅಂತ ಇದ್ವಿ. ಸೊ ಹಂಗೆ ಕಾರಲ್ಲಿ ಹೋಗೋ ಟೈಮಲ್ಲಿ ನಮಗೆ ಒಂದು ರೆಸ್ಟೋರೆಂಟ್ ಕಾಣಿಸ್ತು, Machili Family Restaurant ಅಂತ ಐತೆ. ಅಲ್ಲಿ ಹೋದ್ವಿ. ಎಕ್ಸಾಕ್ಟ್ ಎಲ್ಲಿ Location ಅಂತ ಹೇಳಿದ್ರೆ ಗೋಪಾಲ್ಗೌಡ ಬಡಾವಣೆ ಬಿಸೈಡ್ ಮೋರ್ ಸ್ಟೋರು ಅಲ್ಲಿ ಬರುತ್ತೆ. ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ ಎಲ್ಲಿ Location ಅಂತ. ಮತ್ತು ನೀವು ಅಲ್ಲಿ ಮೆನುಲ್ ನೋಡಿ, ಅಲ್ಲಿ ಬೋರ್ಡಲ್ಲೇ ಹಾಕಿದ್ದಾರೆ, ಪಾಸ್ ಮಾಡಿ ನೋಡಿ. ವೆರೈಟೀಸ್ ಆಫ್ ಫಿಶಸ್ ಸಿಗುತ್ತೆ. ಬೇಸಿಕಲಿ ಸೀ ಫುಡ್ಡಿಂದಿದು. ಮಂಗಳೂರು ಸ್ಟೈಲಿಂದು ನಿಮಗೆ ಶಿವಮೊಗ್ಗದಲ್ಲೂ ಸಿಗುತ್ತೆ. ನಮಗೆ ಇಲ್ಲಿ ಬಂದ್ವಿ, ಟ್ರೈ ಮಾಡಿದ್ವಿ. ಒಳಗಡೆ ನಾವು ಕಿಚನಿಗೆ ಹೋದ್ವಿ, ಕಿಚನಿಗೆ ಕರ್ಕೊಂಡೋಗಿದ್ರು. ಓನರ್ ತುಂಬ ಫ್ರೆಂಡ್ಲಿ ಇದ್ದರು. ಹೋಗ್ತಾ ಎಲ್ಲ ಫ್ರೆಶ್, ಮಸಾಲಾನು ಫ್ರೆಶ್ಶು, ಫಿಶ್ ಎಲ್ಲ ಮಧ್ಯಾಹ್ನ ಬರುತ್ತೆ, ಫ್ರೆಶ್ ಬರುತ್ತೆ. ಆ ಫ್ರೆಶ್ಶೇ ನಮಗೆ ಸರ್ವ್ ಮಾಡ್ತಾರೆ, ಡೈಲಿ ಫ್ರೆಶ್ ಬರುತ್ತೆ ಮಧ್ಯಾಹ್ನ. ಒಳಗಡೆ ಮಾತ್ರ ಆ್ಯಂಬಿಯನ್ಸ್ ಮಾತ್ರ ಭಾಳ ಚೆನ್ನಾಗಿದೆ, ಸೌತ್ ಕೆನರಾ ಫೀಲಿಂಗ್ ಬರುತ್ತೆ. ಫಸ್ಟ್ ಆರ್ಡ್ರ್ ಮಾಡಿದ್ದು chicken ghee roast with neer dosa, one of the famous South Canara special ಅಂದರೆ ಅದೇ. ಭಾಳ ಸಖತ್ತಾಗಿತ್ತು, ಮಸ್ಟ್ ಟ್ರೈ ಮಾಡಿ ಅಂತೆ chicken Ghee Roast. ಇವ್ರ ಮಸಾಲಾನೇ ಏನೋ ಯೂನಿಕ್ ಟೇಸ್ಟು, ಇವ್ರ ಸೀಕ್ರೆಟ್ ಮಸಾಲ ಇದೆ ಆ ಥರ. ನನಗಂತೂ ಭಾಳ ಇಷ್ಟ ಆಯಿತು, ಮಸ್ಟ್ ಟ್ರೈ ಮಾಡಿ ಅಂತೆ. ಆ ಪೀಸಸ್ಸು ಮಾತ್ರ ಭಾಳ ಚೆನ್ನಾಗಿತ್ತು, ಟೆಂಡರ್ ಆಗಿತ್ತು, ಫ್ರೆಶ್ ಆಗಿತ್ತು, ನನಗಿಷ್ಟ ಆಯಿತು. ಬರ್ತಾ ಟ್ರೈ ಮಾಡಿ ಮತ್ತೆ ಒಂದು ತಿಂದರೆ ಇನ್ನೂ ಒಂದು ಸ್ವಲ್ಪ ತಿನ್ನೋಣ ಅಂತ, ಕಂಟಿನ್ಯೂಸ್ಲಿ ತಿನ್ನೋಣ ಅಂತ ಮನಸ್ಸು ಬರುತ್ತೆ, ಆ ಥರ ಇದೆ taste. It's like finger lick. ಇನ್ನೂ ಮಸಾಲಾನೇ ಭಾಳ ಸಖತ್ತಾಗಿತ್ತು. Yum. And after that we ordered prawns sukka. Prawns ಸುಕ್ಕನೂ ಭಾಳ ಸಖತ್ತಿದೆ. ಚಿಕನ್ ಸುಕ್ಕ ಟೇಸ್ಟ್ ಹೆಂಗಿದೆ ಹಾಗೆ ಪ್ರಾನ್ಸಿನ ಸುಕ್ಕನೂ ಇದೆ, ಭಾಳ ಸಖತ್ತಾಗಿದೆ. ಸೀಗಡಿ ಮಾತ್ರ ಭಾಳ ಫ್ರೆಶ್ ಆಗಿತ್ತು, ನನಗಂತೂ ಭಾಳ ಇಷ್ಟ ಆಯಿತು. ಇವ್ರ ಮಸಾಲಾನೂ ಚೆನ್ನಾಗಿತ್ತು, ಮಸ್ಟ್ ಟ್ರೈ ಮಾಡಿ ಅಂತೆ prawns sukka, ನನಗಂತೂ ಇಷ್ಟ ಆಯಿತು. And after that we ordered silver rava ಅಂತ, ಸಿಲ್ವರ್ ಫಿಶ್ ಅಂತ ಹೇಳ್ತಾರೆ. ನನಗಷ್ಟು ಫಿಶ್ ಮೇಲೆ ನಾಲೆಡ್ಜ್ ಇಲ್ಲ, ಬಟ್ ಸಿಲ್ವರ್ ಫಿಶ್ ಇದು ಹೆಂಗಿತ್ತಂದರೆ ಬೋಂಡ ಬೋಂಡ ತಿಂತೀರಲ್ಲ, ಫಿಶಿನ ಬೋಂಡ. ಇದು ಬೋನ್ ಅಂತೂ ಏನೂ ಇರಲಿಲ್ಲ, ಎಲ್ಲ ಕ್ರಿಸ್ಪಿಯಾಗಿತ್ತು, ಚೆನ್ನಾಗಿತ್ತು, ಮಸ್ಟ್ ಟ್ರೈ ಮಾಡಿ ಅಂತೆ. ಆ್ಯಂಡ್ ಆನಂತರ ಚಿಕನ್ ಬಿರಿಯಾನಿ ಆರ್ಡ್ರ್ ಮಾಡಿದ್ವಿ. ಇವ್ರದ್ದು ಬಿರಿಯಾನಿನೂ ಸಖತ್ತಾಗಿದೆ. ಬಿರಿಯಾನಿ ಆರ್ಡ್ರ್ ಮಾಡಿ ಆನಂತರ ಅದ್ರ ಜೊತೆ ಶೇರ್ವಾ ಮತ್ತು ಮೊಸರು ಬಜ್ಜಿ ಹಾಕಿ ತಿಂದರೆ ಸ್ವರ್ಗನೇ ಕಣ್ರಿ. ನನಗಂತೂ ಇಷ್ಟ ಆಯಿತು, ಭಾಳ ಚೆನ್ನಾಗಿದೆ.
ಪೀಸಸ್ ಮಾತ್ರ ಭಾಳ ಚೆನ್ನಾಗಿತ್ತು. ಇವ್ರದ್ದು ಮಟನ್ನು ಸಿಗುತ್ತೆ, but we ordered chicken order ಮಾಡಿದ್ವಿ, ಯಾಕಂದರೆ ಇವ್ರದ್ದು Sea food ಭಾಳ ಫೇಮಸ್ ಇಲ್ಲಿ. So after that we ordered chicken Shanghai. Presentation ಚೆನ್ನಾಗಿತ್ತು, ಕ್ಯಾರೆಟಲ್ಲೆಲ್ಲ ಪ್ರೆಸೆಂಟೇಷನ್ ಮಾಡಿ ಏನು ಭಾಳ ಚೆನ್ನಾಗಿತ್ತು, ನನಗೆ ಇಷ್ಟ ಆಯಿತು. ಮತ್ತು ಪೀಸಸ್ಸು ಮಾತ್ರ ಭಾಳ ಸಖತ್ತಾಗಿತ್ತು, ಇದು ಟ್ರೈ ಮಾಡಿ ಅಂತೆ. And after that we ordered Katla fish tawa. Katla fish tawa ಇದು ಸಖತ್ತಾಗಿತ್ತು, ಇದು ಮಸ್ಟ್ ಟ್ರೈ ಮಾಡಿ ಅಂತೆ. ಫಿಶ್ ಲವರ್ಸಿಗೆ ಭಾಳ ಇಷ್ಟ ಆಗುತ್ತೆ, ಭಾಳ ಫ್ರೆಶ್ ಆಗಿತ್ತು. ಆ್ಯಂಡ್ ಮಸ್ಟ್ ಬನ್ನಿ ಅಂತೆ, ವಿಸಿಟ್ ಮಾಡಿ ಒಂದ್ಸಲಿ ಬನ್ನಿ. So I hope you enjoy the video. Do like, share and subscribe to my channel. Thank you for watching.